ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತಾಡ್ತಾ ಇರೋದು. ಇವತ್ತು ನಾನು ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡೋಣ ಅಂತ ಬಂದೆ. ಆ ದೇವಸ್ಥಾನ ಯಾವುದು, ಎಲ್ಲಿದೆ ಅಂತ ಮುಂದೆ ತಿಳಿಸ್ತೀನಿ ನಾನು ನಿಮಗೆ. ನಾನು ಇಲ್ಲಿ ಭೇಟಿ ಕೊಟ್ಟಾಗ ಲಾಸ್ಟ್ ವೀಕು ನಾನು ನಿಮಗೆ ಆ್ಯಕ್ಚುಲಿ ವಿಡಿಯೋ ಮಾಡಿ ಹಾಕಬೇಕು ಅಂತ ಇದ್ದೆ ಈ ದೇವಸ್ಥಾನದ ಬಗ್ಗೆ. ಕಾರಣಾಂತರಗಳಿಂದ ಆಗಲಿಲ್ಲ. ಆದರೆ ಇವತ್ತು ನಾನು ನೋಡೋಕ್ಕೆ ಬಂದಿದ್ದೀನಿ, ಅದನ್ನು ನಿಮಗೂ ತೋರಿಸ್ಬೇಕು ಅಂತ ಮನಸ್ಸಾಯಿತು. ಇದು ಕೋದಂಡರಾಮಸ್ವಾಮಿ ದೇವಸ್ಥಾನ. ಪ್ರತಿಷ್ಠಾಪನೆ ಆಗಿರೋದು ಯಾವಾಗ, ಎಲ್ಲಿದೆ ಇದು ದೇವಸ್ಥಾನ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಹೊಸದಾಗಿ ಪ್ರತಿಷ್ಠಾಪನೆ ಆಗಿದೆ, ತುಂಬ ಅದ್ಭುತವಾಗಿದೆ. ನೀವೇನಾದರೂ ಭೇಟಿ ಕೊಡಬೇಕು ಅಂತಂದರೆ ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ತುಂಬ ಅದ್ಭುತವಾಗಿದೆ ದೇವಸ್ಥಾನ. ನೋಡೋಣ ಬನ್ನಿ ಮುಂದೆ ಹೇಗಿದೆ ದೇವಸ್ಥಾನ, ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಬನ್ನಿ ವೀಕ್ಷಕರೇ, ನಾನು ನಿಮಗೆ ಗರ್ಭಗುಡಿ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಗರ್ಭಗುಡಿ ಅಂತಂದ್ರೆ ಗರ್ಭಗುಡಿ ಒಳಗಲ್ಲ, ಸ್ವಲ್ಪ ದೂರದಿಂದನೇ ನಾವು ದೇವರ ದರ್ಶನವನ್ನು ಮಾಡಿ ಬರೋಣ ಬನ್ನಿ. ನನ್ನ ಹಿಂದ್ಗಡೆ ಕಾಣಿಸ್ತಾ ಇರ್ಬೋದು, ಪೂರ್ತಿ ಕಲ್ಲಿಂದ ಕೆತ್ತನೆ ಆಗಿರ್ತಕ್ಕಂಥ ಈ ದೇವಸ್ಥಾನನ ನಾನು ನಿಮ್ಗೆ ತೋರಿಸ್ಬೇಕು ಅಂತ ಆಸೆ ಆಗಿತ್ತು. ಸೊ ತೋರಿಸ್ತಾ ಇದ್ದೀನಿ, ಬನ್ನಿ ದೇವರ ದರ್ಶನ ಮಾಡೋಣ.
ವೀಕ್ಷಕರೇ, ಇಲ್ಲಿ ನಾವು ಕಾಣುತ್ತಿರುವ ಸೀತಾ ಲಕ್ಷ್ಮಣ ಹನುಮಂತ ಸಮೇತ ಶ್ರೀ ಕೋದಂಡರಾಮಸ್ವಾಮಿಯು ಇಲ್ಲಿ ವಿರಾಜಮಾನನಾಗಿ ಭಕ್ತರಿಂದ ಪೂಜೆಯನ್ನು ಸ್ವೀಕರಿಸಿ ಅಭಯವನ್ನು ನೀಡುತ್ತಿದ್ದಾನೆ. ಅಯೋಧ್ಯೆಯ ಶ್ರೀರಾಮಚಂದ್ರನ ವಿಗ್ರಹವನ್ನು ಕೆತ್ತಿದ ನಮ್ಮ ಅರುಣ್ ಯೋಗಿರಾಜ್ ಅವರಿಂದಲೇ ಕೆತ್ತಲ್ಪಟ್ಟ ಈ ವಿಗ್ರಹಗಳು ಅತ್ಯಾಕರ್ಷಕವಾಗಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮನ ವಿಗ್ರಹವನ್ನು ನಾವು ನೋಡಿದ್ದೇವಲ್ಲ ವೀಕ್ಷಕರೇ, ಆದರೆ ನಮ್ಮ ಹತ್ತಿರದಲ್ಲೇ ಇರುವ ಈ ಕೋದಂಡರಾಮಸ್ವಾಮಿಯ ದೇವಸ್ಥಾನದಲ್ಲಿ ಅವರೇ ಕೆತ್ತಿರತಕ್ಕಂಥ ವಿಗ್ರಹಗಳನ್ನು ನೀವು ಇಲ್ಲಿ ಕಾಣಬಹುದು. ಈ ದೇವಸ್ಥಾನ ಹೊಸದಾಗಿ ನಿರ್ಮಾಣವಾದರೂ ಮುಂಚೆಯೇ ಇಲ್ಲಿ ದೇವಸ್ಥಾನ ಇತ್ತು ಎನ್ನುವುದಕ್ಕೆ ಅನೇಕ ಕುರುಹುಗಳು ಸಿಗುತ್ತವೆ. ವೀಕ್ಷಕರೇ, ನಮ್ಮ ಸುತ್ತಮುತ್ತಲಲ್ಲಿ ಅನೇಕ ದೇವಸ್ಥಾನಗಳನ್ನು ನಾವು ಕಾಣುತ್ತೇವೆ. ಅದರ ಹಿನ್ನೆಲೆಯನ್ನು ತಿಳಿಯಲು ನಾವೆಲ್ಲರೂ ಪ್ರಯತ್ನಿಸೋಣ. ದ್ವಾರಪಾಲಕರಾಗಿ ಜಯ ಮತ್ತು ವಿಜಯ ಇಲ್ಲಿ ನಮಗೆ ಅಭಯಹಸ್ತವನ್ನು ನೀಡಿ ಒಳಗಡೆ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಪ್ರವೇಶವನ್ನು ನೀಡುತ್ತಾರೆ. ವೀಕ್ಷಕರೇ, ನಿಮ್ಮ ಸುತ್ತಮುತ್ತಲಲ್ಲಿ ಈ ರೀತಿಯ ದೇವಸ್ಥಾನಗಳು ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ನಾವು ಈ ರೀತಿಯ ದೇವಸ್ಥಾನಗಳಿಗೆ ಭೇಟಿ ನೀಡಿ ವೀಕ್ಷಕರಿಗೆ ಪರಿಚಯಿಸುವ ಒಂದು ಪ್ರಯತ್ನವನ್ನು ಮಾಡುತ್ತೇವೆ. ನಶಿಸಿ ಹೋಗುತ್ತಿರುವಂತಹ ಅನೇಕ ದೇವಸ್ಥಾನಗಳನ್ನು ನಾವು ಕಾಣುತ್ತೇವೆ. ಅದನ್ನು ಉಳಿಸಿಕೊಳ್ಳುವ ಒಂದು ಪ್ರಯತ್ನ ನಾವು ಮಾಡೋಣ. ಯಾರು ಇಲ್ಲಿಯ ತನಕ ಅಯೋಧ್ಯೆಗೆ ಹೋಗಿ ಶ್ರೀರಾಮನ ದರ್ಶನ ಮಾಡಲು ಸಾಧ್ಯವಾಗಿರೋದಿಲ್ಲವೋ ಅಂತಹವರು ಅಯೋಧ್ಯೆಗೆ ಹೋಗುವ ಮೊದಲು ದಯವಿಟ್ಟು ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಬಂದು ಇಲ್ಲಿ ದೇವರ ದರ್ಶನವನ್ನು ಮಾಡಿ. ಈ ಮೂರ್ತಿಗಳಿಗೆ ಬೆಳ್ಳಿ ಕವಚ ಹಾಕಿದ ನಂತರ ನಮಗೆ ಮೂರ್ತಿಯ ಕೆತ್ತನೆ ನಮಗೆ ಕಾಣುವುದಿಲ್ಲ. ಹಾಗಾಗಿ ಮೂಲ ವಿಗ್ರಹವನ್ನು ತೋರಿಸುವ ಪ್ರಯತ್ನ ಮಾಡಲಾಗಿದೆ ವೀಕ್ಷಕರೇ. ಮುಂಬರುವ ದಿನದಲ್ಲಿ ಅಭಿಷೇಕ ಹಾಗೂ ಅಲಂಕಾರಗೊಂಡ ವಿಗ್ರಹಗಳನ್ನು ತೋರಿಸುವ ಪ್ರಯತ್ನವನ್ನು ಖಂಡಿತ ಮಾಡುತ್ತೇವೆ. ಸಂಪೂರ್ಣ ಕಲ್ಲಿನ ಕೆತ್ತನೆಯಿಂದ ನಿರ್ಮಾಣ ಮಾಡಲಾದ ಈ ದೇವಸ್ಥಾನವನ್ನು ನೀವು ಒಮ್ಮೆಯಾದರೂ ಭೇಟಿ ನೀಡಬೇಕು ವೀಕ್ಷಕರೇ. ನಿಮ್ಮ ಸ್ವಂತ ವಾಹನಗಳು ಇದ್ದಲ್ಲಿ ಅನುಕೂಲ, ಇಲ್ಲವಾದಲ್ಲಿ ಬಸ್ಸಿನ ವ್ಯವಸ್ಥೆ ಇದ್ದೇ ಇದೆ ವೀಕ್ಷಕರೇ. ಕಲ್ಲಿನ ಕೆತ್ತನೆಯಂತೂ ನೋಡುವುದಕ್ಕೆ ಕಣ್ಮನ ಸೆಳೆಯುವಂತಿತ್ತು.
ಬನ್ನಿ ವೀಕ್ಷಕರೇ, ಈ ದೇವಸ್ಥಾನದ ಬಗ್ಗೆ ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ. ನಮಸ್ಕಾರ, ನಿಮ್ಮ ನಿಮ್ಮ ಹೆಸರು ಹೇಳ್ಬೋದಾ?
ನಮಸ್ತೆ ಅಮ್ಮ. ನಮ್ಮ ಹೆಸರು ಶ್ರೀಕಾಂತ್ ಅಂತ.
ಓಕೆ, ನಮಗೆ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಕಿರು ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡಿಕೊಡೋದಾದರೆ.
ಇದು ಬಂದು ನಮ್ಮ ರಾಮ ಸೀತಾ ಲಕ್ಷ್ಮಣ ಹನುಮ ಸಮೇತ ಕೋದಂಡರಾಮಸ್ವಾಮಿ ಟೆಂಪಲ್ಲು.
ಹಾಂ, ಓಕೆ,
ಇದು ಬಂದು ಮೈಲಪ್ಪನಹಳ್ಳಿ ಯಲಹಂಕ ಯಲಹಂಕದಲ್ಲಿದೆ, ಬೆಂಗಳೂರು ಗ್ರಾಮ, ಬೆಂಗಳೂರು ತಾಲೂಕು.
ಹಾಂ, ಓಕೆ ಓಕೆ,
ಇದು ಬಂದು ನಮ್ಮ ಅಯೋಧ್ಯದಲ್ಲಿ ಕೆತ್ತನೆ ಮಾಡಿರೋಂಥ ಅರುಣ್ ಯೋಗಿರಾಜ್ ಅವರೇ ಮಾಡಿರೋಂತಹ ವಿಗ್ರಹಗಳಿದು.
ಹಾಂ, ಓಕೆ
ಇದು ನಮಗೆ ಸ್ಥಾಪನೆಯಾಗಿ ಅಯೋಧ್ಯದಲ್ಲಿ ಆಗಿರೋ ಒಂದು ಮೂರು ದಿನಗಳಿಗೆ ಇಲ್ಲಿ ದೇವಸ್ಥಾನವನ್ನು ಕಟ್ಟಿರೋಂಥದ್ದು, ಸ್ಥಾಪನೆಯನ್ನು ಮಾಡಿರೋದು.
ಓಕೆ, ಹ್ಞೂ
ಇದು ಬಂದು ಶ್ರೀ ಶ್ರೀ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಮಠ ಅಂತೇಳಿ ನಮ್ಮ ಮೈಸೂರಲ್ಲಿದೆ.
ಹ್ಞೂ
ಆ ಭೂವರಾಹ ಸ್ವಾಮಿ ಟೆಂಪಲ್ ಅಂತ ಹೇಳ್ತೀವಲ್ಲ, ಅವರ ಆದ್ಯತೆಯಲ್ಲಿಂದ ಅವರ ಮುಖಾಂತರವಾಗಿ ಈ ಟೆಂಪಲ್ ಅನ್ನು ಕಟ್ಟಿ ಎಲ್ಲವನ್ನು ಇದು ಮಾಡ್ತಿದ್ದಾರೆ.
ಹ್ಞೂ
ಇದು ಮೂಲತಃ ಬಂದು ನಮಗೆ ಪರಕಾಲ ಮಠ ಅಂತ ಹೇಳ್ತೀವಿ. ಅವರ ಒಂದು ಆದ್ಯತೆಯಿಂದಲೇ ಈ ಟೆಂಪಲ್ ಅನ್ನೆಲ್ಲವನ್ನು ನಿರ್ಮಾಣ ಮಾಡಿ ಕಟ್ತಾರಂಥದ್ದೆಲ್ಲ. ಅಯೋಧ್ಯೆಯಲ್ಲಾಗಿರುವಂತಹ ತ್ರೀ ಡೇಸ್ಗೆ ಜನವರಿ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕಲ್ಲಿ ಪ್ರಾಣ ಪ್ರತಿಷ್ಠೆಯನ್ನೆಲ್ಲ ಮಾಡಿರುವಂಥ ಸಮಯ ಜನವರಿ ಇಪ್ಪತ್ನಾಲ್ಕು.
ಹಾಂ, ಓಕೆ. ಇದು ಅಂದರೆ ದೇವಸ್ಥಾನದ ಟೈಮಿಂಗ್ಸ್ ಒಂಚೂರು ತಿಳಿಸ್ಬೋದಾ?
ಇದು ದೇವಸ್ಥಾನದ ಸಮಯ ಬೆಳಗ್ಗೆ ಏಳುವರೆಯಿಂದ ಹತ್ತು ಗಂಟೆವರೆಗೂ ಇರುತ್ತೆ, ಸಂಜೆ ಐದೂವರೆಯಿಂದ ಎಂಟು ಗಂಟೆವರೆಗೂ ಇರುತ್ತೆ ಅಮ್ಮ.
ಓಕೆ, ವೀಕ್ಷಕರು ಯಾರು ನೋಡಿ ಇಲ್ಲಿ ದೇವಸ್ಥಾನಕ್ಕೆ ಬರಬೇಕು ಅಂದ್ಕೊಂಡವರಿಗೆ ಬಸ್ಸಿನ ವ್ಯವಸ್ಥೆ ಏನಾರು ಇದೆಯಾ?
ಬಸ್ಸಿನ ವ್ಯವಸ್ಥೆ ಅಂತಂದ್ರೆ ಮೈಲಪ್ಪನಹಳ್ಳಿಗೆ ಬರಬೇಕಾಗುತ್ತೆ.
ಹ್ಞೂ ಹ್ಞೂ
ಮೈಲಪ್ಪನಹಳ್ಳಿಗೆ ಯಲಹಂಕ ಎನ್ ಇ ಎಸ್ ಇಂದ ಇರುತ್ತೆ.
ಓಕೆ
ಇಲ್ಲ ಅಂತಂದ್ರೆ ನಮಗೆ ಎಂ ಎಸ್ ಪಾಳ್ಯ ಬ್ಯಾಲ್ಕೆರೆ ಅಂತ ಇದೆ, ಅಲ್ಲಿ ಇನ್ನೂರ ಅರವತ್ತ ಆರು ಬಸ್ ಬಂದ್ರೆ ಮೈಲಪ್ಪನಹಳ್ಳಿ ಇಳಿದು ಬರ್ಬೋದು.
ಓಕೆ, ಹ್ಞೂ,
ಇಲ್ಲ ಅಂತಂದ್ರೆ ನಮಗೆ ಬಸ್ಸಿನ ವೆಹಿಕಲ್, ಸ್ವಂತ ವೆಹಿಕಲ್ ಮುಖಾಂತರವಾಗಿ ಬರಬೇಕಾಗುತ್ತೆ.
ಬರ್ಬೋದು.
ಅದೇ ರೀತಿಯಾಗಿ ಇಲ್ಲಿ ಮುಂದೆಗಡೆ ಬಂದ್ರೆ ನಮಗೆ ಗೋಶಾಲೆ ಬೇರೆ ಇದೆ.
ಹ್ಞೂ ಹ್ಞೂ,
ಅಲ್ಲೊಂದು ಮುನ್ನೂರಿಂದ ನಾನ್ನೂರು ಹಸುಗಳ ಗೋಶಾಲೆ ಇದೆ. ಬಂದು ಆ ಸ್ವಾಮಿ ಆ ಗೋಶಾಲೆ ದರ್ಶನವನ್ನು ಮಾಡ ಬರಬಹುದು.
ಗೋ ಗೋ ಸೇವೆ ಸಹ ಮಾಡಿ ಬರ್ಬೋದು ಅಂತ.
ಸ್ವ ರಾಮರ ಸನ್ನಿಧಾನಕ್ಕೆ ಬಂದು ರಾಮರ ಕೈಂಕರ್ಯವನ್ನು ಮಾಡಬಹುದು.
ಹ್ಞೂ,
ವರ್ಷಕ್ಕೊಂದು ಬಾರಿ ರಾಮನವಮಿ ದಿನ ಉತ್ಸವ ಮೆರವಣಿಗೆ ಅನ್ನೋದಿರುತ್ತೆ.
ಓಕೆ,
ರಥ ಎಲ್ಲ ತೇರೆಲ್ಲ ಇರುತ್ತೆ.
ಹ್ಞೂ,
ಬಂದು ಭಗವಂತನ ಕೃಪೆಗೆ ಪ್ರಾಪ್ತರಾಗುತ್ತೆ.
ಓಕೆ, ಧನ್ಯವಾದಗಳು. ಇಷ್ಟೊತ್ತು ನಮ್ಮ ವೀಕ್ಷಕರಿಗೆ ನೀವು ನಮ್ಮ ದೇವಸ್ಥಾನದ ಬಗ್ಗೆ ತಿಳುವಳಿಕೆ ಕೊಟ್ರಿ. ನೀವು ಎಷ್ಟು ವರ್ಷದಿಂದ ಇವಾಗ ಇಲ್ಲೇ ಇದ್ದೀರಾ ಅಥವಾ?
ಆಕ್ಚುಲಿ ನಾವು ಪಠನೆ ಮಾಡಿರೋವಂಥದ್ದೆಲ್ಲ ನಮ್ಮ ಆಶ್ರಮ ಬಂದು ಎಲ್ಲ ನಮಗೆ ಆ ಹೈದರಾಬಾದಲ್ಲಿ ಚಿನ್ನಜೀರ ಸ್ವಾಮೀಜಿ ಆಶ್ರಮ ಅಂತ ಇದೆ.
ಹಾಂ, ಓಕೆ,
ಅಲ್ಲಿ ನಾವು ಹನ್ನೊಂದು ವರ್ಷಗಳ ಕಾಲ ಪಠಣೆಯನ್ನು ಮಾಡಿ ನಾವು ಅವರ ಮುಖಾಂತರವಾಗಿ ಸೆಲೆಕ್ಟ್ ಆಗಿ ಇಲ್ಲಿ ಬಂದಿರೋಂಥದ್ದು.
ಹಾಂ,
ಇದು ನಾವು ಜನವರಿಯಿಂದ ನಾವು ಇಲ್ಲೇ ಇದ್ದೀವಿ ಅಮ್ಮ.
ಹೌದಾ? ಓಕೆ ಓಕೆ,
ಹಾ, ಇಲ್ಲೇ ಆರು ತಿಂಗಳಾಯ್ತು, ಆರು ತಿಂಗಳಿಂದ ಇಲ್ಲೇ ಇದ್ದೀವಿ ನಾವು ದೇವಸ್ಥಾನಕ್ಕೆ.
ಹಾಂ ಹಾಂ, ಓಕೆ. ತುಂಬ ಧನ್ಯವಾದಗಳು ನಿಮಗೆ, ನಮ್ಮ ವೀಕ್ಷಕರಿಗೆ ದೇವಸ್ಥಾನದ ಬಗ್ಗೆ ಕಿರುಪರಿಚಯ ಮಾಡಿಕೊಟ್ಟಿದ್ದಕ್ಕೆ ತುಂಬ ಜೈ ಶ್ರೀರಾಮ್.
ಖಂಡಿತ ಅಮ್ಮ, ಜೈ ಶ್ರೀರಾಮ್.
ವೀಕ್ಷಕರೇ, ಈ ದೇವಸ್ಥಾನದ ಅಭಿವೃದ್ಧಿ ಇನ್ನೂ ನಡೆಯುತ್ತಲೇ ಇದೆ. ಹೆಚ್ಚಿನ ಜನರಿಗೆ ಈ ದೇವಸ್ಥಾನದ ಪರಿಚಯವೇ ಇಲ್ಲ. ದೇವರನ್ನು ಕಣ್ತುಂಬ ನೋಡಿ ನಮ್ಮ ಅಮೂಲ್ಯ ಸಮಯವನ್ನು ಇಲ್ಲಿ ಕಳೆಯಬಹುದು. ರಜಾ ದಿನಗಳಲ್ಲಿ ಮಕ್ಕಳೊಂದಿಗೆ ದಯವಿಟ್ಟು ಒಮ್ಮೆ ಭೇಟಿ ನೀಡಿ, ಅವರಿಗೂ ದೇವಸ್ಥಾನದ ಪರಿಚಯ ಮಾಡಿಕೊಡಿ. ನೀವು ನೋಡಬಹುದು, ಹೆಚ್ಚೇನು ಜನ ಇಲ್ಲ, ಆದರೆ ಪ್ರಶಾಂತ ವಾತಾವರಣ ಹಾಗೂ ದೇವಸ್ಥಾನದ ಸಕಾರಾತ್ಮಕ ತರಂಗಗಳನ್ನು ನೀವು ಇಲ್ಲಿ ಅನುಭವಿಸಬಹುದು. ದೂರದ ಊರುಗಳಿಗೆ ಭೇಟಿ ನೀಡುತ್ತೇವೆ, ಆದರೆ ನಮ್ಮ ಹತ್ತಿರದಲ್ಲೇ ಇರುವ ಈ ರೀತಿಯ ದೇವಸ್ಥಾನಗಳನ್ನು ಕೆಲವೊಮ್ಮೆ ಮರೆಯುತ್ತೇವೆ ವೀಕ್ಷಕರೇ. ದಯವಿಟ್ಟು ಈ ರೀತಿಯ ದೇವಸ್ಥಾನಗಳು ನಿಮ್ಮ ಸುತ್ತಮುತ್ತಲೂ ಕಂಡುಬಂದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ನಾವು ಅವಕಾಶ ಸಿಕ್ಕಾಗ ಭೇಟಿ ನೀಡಿ ಅದರ ವಿಡಿಯೋವನ್ನು ಮಾಡಿ ವೀಕ್ಷಕರ ತನಕ ತಲುಪಿಸುವ ಒಂದು ಪ್ರಯತ್ನವನ್ನು ಮುತ್ತಿನಂಥ ಮಾತು ಚಾನಲ್ ಮಾಡುತ್ತದೆ.
ಹಳೆ ಕಾಲದ್ದು
ಹಳೇ ಕಾಲದ ಶಾಸನ, ಹೌದು. ಇದು ಎಲ್ಲ ಕ್ಲೀನ್ ಮಾಡಿದ್ರೆ ಚೆನ್ನಾಗಿ ಗೊತ್ತಾಗತ್ತೆ.
ಇದೆಲ್ಲ ಹಳೆ ಕಾಲದ್ದು ಶಾಸನಗಳಿವೆಲ್ಲ.
ಹೌದೌದು.
ಇಲ್ಲಿ ಇರುವಂತ ಪ್ರತಿಷ್ಠೆ ಆಗಿರುವಂತ ಜಾಗ ಇವೆಲ್ಲ ಹಳೆ ಕಾಲದ್ದು.
ಹ್ಮ್ ಹ್ಮ್
ಇಲ್ಲಿ ಮೊದಲೇ ದೇವಸ್ಥಾನ ಇತ್ತು ಎನ್ನುವುದಕ್ಕೆ ಕುರುಹುಗಳು ದೊರೆತಿರುವುದನ್ನು ನೀವು ಇಲ್ಲಿ ಕಾಣಬಹುದು ವೀಕ್ಷಕರೇ.
ವೀಕ್ಷಕರೇ, ಇಲ್ಲಿ ಏನ್ ನೀವು ನೋಡ್ತಾ ಇದ್ದೀರಾ, ಉಡುಪಿಯಿಂದ ಕೆತ್ತನೆ ಆಗಿ ಬಂದಿರತಕ್ಕಂತ ಒಂದು ರಥ. ಶ್ರೀರಾಮ ಕೋದಂಡರಾಮನಿಗೆ ರಥೋತ್ಸವದ ಸಂದರ್ಭದಲ್ಲಿ ಈ ಒಂದು ರಥನ ಬಳಸ್ಕೊಳ್ಬೇಕು ಅಂತ ಹೇಳಿ ಉಡುಪಿಯಿಂದ ಕೆತ್ತನೆ ಮಾಡಿಸಿ ಇದನ್ನ ತರಿಸಲಾಗಿದೆ. ಕೆಲಸದ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸಿ, ಎಷ್ಟು ಚೆನ್ನಾಗಿ ಕೆತ್ತನೆ ಕೆಲಸ ಆಗಿದೆ ಅಂತ. ಪ್ರತಿ ಒಂದನ್ನು ತುಂಬಾ ಡೀಟೇಲಿಂಗ್ ಆಗಿ ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಇದರಲ್ಲಿ ತುಂಬಾ ದೊಡ್ಡದು ಮತ್ತು ಅದ್ಭುತವಾದ ಕೆತ್ತನೆ, ಕಲೆಗಾರನ ಒಂದು ಸೃಷ್ಟಿ ಎಷ್ಟು ಚೆನ್ನಾಗಿರತ್ತೆ ಅನ್ನೋದನ್ನ ನೀವು ಇದರಲ್ಲಿ ಕಾಣಬಹುದು. ಸೃಷ್ಟಿಕರ್ತನ ಕಲ್ಪನೆಗೆ ಇದು ಒಂದು ಉದಾಹರಣೆ ಅಂತ ನನ್ನ ಭಾವನೆ. ನೋಡಿ, ತುಂಬಾ ದೊಡ್ಡ ರಥ. ನಾನು ಸ್ವಲ್ಪ ದೂರದಿಂದ ತೋರಿಸ್ತೀನಿ ನಿಮ್ಗೆ. ನೋಡ್ಬೋದು ಎಷ್ಟು ದೊಡ್ಡದಿದೆ ಅಂತ ಹೇಳಿ. ಶೆಡ್ ಮಾಡಿದ್ದಾರೆ ಅದಕ್ಕೆ ಪ್ರೊಟೆಕ್ಷನ್ಗೋಸ್ಕರ, ಯಾಕಂದ್ರೆ ಮಳೆ ಬಂದ್ರೆ ಹಾಳಾಗ್ಬಾರ್ದು ಅಂತ. ಕಲೆಗಾರನ ಕೆತ್ತನೆಯ ಒಂದು ವಿಸ್ಮಯ ಈ ಒಂದು ರಥದಲ್ಲಿ ನಾವು ಕಾಣ್ಬೋದು ವೀಕ್ಷಕರೇ.
ಯಲಹಂಕದ ಹತ್ತಿರವಿರುವ ಮೈಲಪ್ಪನಹಳ್ಳಿಗೆ ಬಂದು ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ ವೀಕ್ಷಕರೇ. ವೀಕ್ಷಕರೇ, ಈ ದೇವಸ್ಥಾನಕ್ಕೆ ಬರಲು ಮೈಲಪ್ಪನಹಳ್ಳಿಗೆ ಯಲಹಂಕದಿಂದ, ಎನ್ ಇ ಎಸ್ ಇಂದ, ಎಂ ಎಸ್ ಪಾಳ್ಯದಿಂದ ಹಾಗೂ ಬ್ಯಾಲಕೆರೆಯಿಂದ ಬಸ್ಸಿನ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಲಾಗಿದೆ. ಕೆಲವೇ ಅಂತರಗಳಲ್ಲಿ ಬಸ್ ಸ್ಟಾಪ್ ಇರೋದ್ರಿಂದ ನೀವು ಇಲ್ಲಿ ಸುಲಭವಾಗಿ ತಲುಪಿ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನವನ್ನು ತಲುಪಬಹುದು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ಭಾವಿಸ್ತೇನೆ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು ವೀಕ್ಷಕರೇ.